ಅಂತಾರಾಷ್ಟ್ರೀಯ ಸೌಂದರ್ಯ ಸ್ಪರ್ಧೆ Miss world 2025 grand finale ಇತ್ತೀಚೆಗೆ ಹೈದರಾಬಾದ್ ನಗರದಲ್ಲಿ ನಡೆಯಿತು. ಪ್ರಪಂಚದಾದ್ಯಂತದ ಸುಂದರಿಯರನ್ನು ಹಿಂದಿಕ್ಕಿ ಥೈಲ್ಯಾಂಡ್ನ Opal Suchata Chuangasri 2025ರ ವಿಶ್ವ ಸುಂದರಿ ಕಿರೀಟವನ್ನು ಮುಡಿಗೇರಿಸಿಕೊಂಡಿದ್ದಾರೆ. Opal Suchata ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಗೆದ್ದ ಮೊದಲ ಥಾಯ್ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. Opal Suchata ಸೆಪ್ಟೆಂಬರ್ 20, 2003ರಂದು ಥೈಲ್ಯಾಂಡ್ನ ಫುಕೆಟ್ನಲ್ಲಿ ಜನಿಸಿದರು. ಓಪಲ್ ಥಾಯ್ ರೂಪದರ್ಶಿ ಮತ್ತು ಸೌಂದರ್ಯ ಸ್ಪರ್ಧೆ ವಿಜೇತರು. ಈ ಸುಂದರಿಗೆ ಮನೋವಿಜ್ಞಾನ ಮತ್ತು ಮಾನವಶಾಸ್ತ್ರದಲ್ಲಿ ವಿಶೇಷ ಆಸಕ್ತಿ ಇದೆ. ಅಲ್ಲದೆ ಈಕೆಗೆ ತನ್ನ ದೇಶದ ಬ್ರಾಂಡ್ ಅಂಬಾಸಿಡರ್ ಆಗುವುದೇ ದೊಡ್ಡ ಕನಸು. Opal Suchata ಅವರ ಜೀವನದಲ್ಲಿ ನಡೆದ ಒಂದು ಘಟನೆ ಅವರಿಗೆ ದೊಡ್ಡ ಪಾಠವಾಗಿ ಪರಿಣಮಿಸಿತು, ಇತರರಿಗಾಗಿ ಕೆಲಸ ಮಾಡಲು ಅವರನ್ನು ಪ್ರೇರೇಪಿಸಿತು. ಕೇವಲ 16 ವರ್ಷದವಳಿದ್ದಾಗ ಅವಳ ಸ್ತನದಲ್ಲಿ ಒಂದು ಗಡ್ಡೆ ಕಂಡುಬಂದಿತು. ನಂತರ ಆಕೆಗೆ ತಕ್ಷಣವೇ ಶಸ್ತ್ರಚಿಕಿತ್ಸೆ ಮಾಡಲಾಯಿತು. ಈ ಅನುಭವದಿಂದಾಗಿ ಓಪಲ್ ಸ್ತನ ಕ್ಯಾನ್ಸರ್ ಬಗ್ಗೆ ಜನ ಜಾಗೃತಿ ಮೂಡಿಸಲು ಓಪಲ್ ಫಾರ್ ಹರ್ ಎಂಬ ವಿಶೇಷ ಅಭಿಯಾನವನ್ನು ಪ್ರಾರಂಭಿಸಿದರು. ಈ ಅಭಿಯಾನವು ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಆರಂಭಿಕ ರೋಗನಿರ್ಣಯದ ಮಹತ್ವವನ್ನು ಒತ್ತಿ ಹೇಳಲು ಇಂದಿಗೂ ಮಹತ್ವದ ಕೆಲಸ ಮಾಡುತ್ತಿದೆ. ಕಟ್ಟಾ ಪ್ರಾಣಿ ಪ್ರೇಮಿಯೂ ಆಗಿರುವ ಓಪಲ್ ಮನೆಯಲ್ಲಿ 16 ಬೆಕ್ಕುಗಳು ಮತ್ತು 4 ನಾಯಿಗಳನ್ನು ಸಾಕಿದ್ದಾಳೆ. ಇದಲ್ಲದೆ ಉಕುಲೇಲೆ ವಾದ್ಯವನ್ನು ನುಡಿಸುವುದರಲ್ಲಿಯೂ ಈ ಸುಂದರಿ ಪ್ರವೀಣೆ. ಸದ್ಯ Miss world ಕಿರೀಟವನ್ನು ಗೆಲ್ಲುವ ಮೂಲಕ Opal Suchata ತಮ್ಮ ದೇಶಕ್ಕೆ ಮಾತ್ರವಲ್ಲದೆ ಪ್ರಪಂಚದಾದ್ಯಂತದ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ.